ಯಾವುದೋ ಕಳೆ ಕಿತ್ತಾಕಿಯ ಈಗ ಇದು ಮಾಡಿ ದಾರ ಕೊಯ್ಕೊ ಬಂದೀಯ?
ದಾರ ಕುಯ್ಕೊ ಬರ್ತೀನಿ.
ಓ, ಅವತ್ತು ಕಳೆ ಕಿತ್ತು ನೋಡಿದ್ಯಲ್ಲ, ದೊಡ್ಡ ಕಳ್ಳಿ ಅಂತ ಗೊತ್ತಿಲ್ವಾ? ದೊಡ್ಡ ಕಳ್ಳಿ ಅಂತ. ಓಲೆ ಪಟ ಪಟ್ನೆ ಕೆಲಸ ಬಿದ್ದವೆ ಇನ್ನ.
ಏ ಹೋಗ್ ಮಾಡವು ವಾಯ್ ಹೊಟ್ಟಿ ನನ್ಗೆ ಬೇಕು ಕೊಟ್ಟಿ ನೀನು.
ಏನು ಹೋಗಿ ಮಾಡಾಗೋ ನೀನ್ ಹಾಕಿರೋದು? ಇಲ್ಲ ಹಂಗೆ ಅವ್ರೆ, ತರಕಾರಿ ಎಲ್ಲ ಉತ್ತರಿಸ್ಕೊಡೋದು ನಾನು, ಚಿಕನ್ ಮಟನ್ ಸಾಂಬಾರು ಮಾಡ್ಕೊಡೋದು ನಾನು.
ಹ್ಞೂ ನಿನ್ ಬೇಕು. ಹ್ಞೂ ಏನು?
ಆ ಇಟ್ಟ ತಿಂದ್ಬಿಟ್ಟು ಕಡಿ ಹಟ್ಟಿಯಿಂದ ಆಚೆಗೆ ಬಿರ್ಬಿರ್ನೆ ಅಂತಂದ್ರೆ ಈ ಟಾ ಧಾರಾವಾಹಿ ಬೇರೆ ನೋಡ್ಕಂಡೆ ಬೆಳೆ ಅದು ಯಾವ್ಯಾವ ಬರ್ತವೆ ಇಪ್ಪತ್ತಾರು ಅನ್ಕಂಡು ಕಡಿಯೋದು ಹೆಂಗೆ ಅಂತಾಳೆ ಹಟ್ಟಿಯಿಂದ ಆಚೆಗೆ.
ಹ್ಞೂ ಇಪ್ಪತ್ತಾರು ದಾರ ದಾರ ನೋಡ್ಕೊತೀನಿ.
ಹಾಂ,
ಬಾಲ್ಯಾಡಕ್ಕೆ ನಿಂಗೆ.
ಅದೇ ಮಧ್ಯಾಹ್ನ ಅಡುಗೆ ಮಾಡೋರು ಯಾರು ಅಂತ ಒತ್ತರನೇ ಮಾಡಿ ಬಿಸಾಕ್ಬಿಡ್ತಾಳೆ.
ಸಾಂಬಾರು ಇರ್ತದೆ ಅಕ್ಕಿ ಅಲ್ಲ, ಅದಕ್ಕೆ ಒಂದು ಪಾವು ಎತ್ತಾಗ
ಬರೀ ಅಂತ ಬುದ್ಧಿ ಅಲ್ವಾ?
ಒಂದೊಂದು ಪಾವು ಎತ್ತಾಗ ಹಾಕ್ಬಿಟ್ರೆ ಏನಾಗೋದು?
ಅಲ್ಲೇ ಸುಂಡ್ರು ಸಾಡೋದು ಗುಂಡ್ರು ಸಾಡೋದು ಟೈಮ್ ಆಲು ಸಂದ್ ಸಂದಾಗೋಲಿ ಅಂತ.
ನಾನು ಇನ್ನೂ ಒಂದು ಅಟ್ ಎ ಟೈಮ್ ಬರೀಕಿಲ್ಲ. ನಾನು ನಿಮ್ಮ ಉಂಡ್ಬಿಟ್ಟು
ಅಲ್ಲೇ ಹಟ್ಟಿಲಿ ನೀರಿದ್ರು ಒಂದು ಚೊಂಬಲು ಚೌರಿಗೆಲ್ಲ ಸುಮ್ಮನೆ ಹಿಡ್ಕೊಂಡು ಹೋಗೋದು, ಉಯ್ಯೋದು, ಒತ್ತರೆ ಮಾಡಿ ಮಡಗಿರೋ ಅನ್ನ ಅದನ್ನೇ ತಿನ್ನೋದು. ಹಟ್ಟಿಲಿ ಅಕ್ಕಿ ಇಲ್ವೇನೋ ಅಂತ ಹಿಂಗೆ ಹೆಂಗೆ ಮಾಡಬೇಕು ಅಂತಂದರೆ ಈ ಬೀರು ಬೀರ್ಗೆ ಮಡಿಕಂದು ಎಲ್ಲನೇ ಒತ್ತೊತ್ತು ಕೊಡಬೇಕು, ಒಂದು ಪಾವು ಅರ್ಧ ಪಾವು ಹಿಂಗೆ ಒತ್ತೊತ್ತು ಕೊಟ್ಟರೆ ಅವಾಗ ನೀನೇ ಮಾಡ್ತಿದ್ದಿ.
ಇನ್ನೇನು ಅಕ್ಕಿ ಅದೇ ಯಾಕೆ ಹೆಂಗೋದದು ಮೈಗೆ?
ಹಾಂ, ಅಲ್ಲಿ ಚೀಲ ಫ್ರೀಯಾಗಿ ಚೀಲ ತಂದು ಮಡಗಿನಿಲ್ಲ, ಅದಕ್ಕೆ ನಾಲ್ಕು ಪಾವ ಒಂದೇ ಸಲ ಹಾಕ್ಬಿಡೋದು.
ಅಯ್ಯೋ ನೀನಾಗಿರೋದು
ಮಧ್ಯಾಹ್ನಕ್ಕೂ ಅದೇ ಹಾಕ್ಬೇಕು, ಸಂದ್ಗೂ ಅದೇ ಹಾಕ್ಬೇಕು ಮಿಕ್ಕಂದ್ರೆ.
ನೀನಾಗಿರೋದು ತಂದಾಕ್ತಾ ಇದ್ದೆ ಯಾವ್ದಾರ ಯಾರು ತಂದಾಕಾರ.
ಹಾಂ ಹಾಂ, ಯಾರ ತಂದಾಕರ?
ಹಾಂ ಅದಕ್ಕೆ
ಹಾಂ, ಮಾತಾಡೋಕೆ ಏನಿಲ್ಲ, ಬೊಂಬಾಯಿ ಗಂಟು ಮಾತಾಡ್ತಿದ್ದಿ ಕಣ, ಬರೀ ಖಾಲಿ ಮಾತ.
ಹ್ಞೂ ಇಲ್ಲ ಏನು ಮಾಡೇ ಇಲ್ಲ ಒತ್ತನಿಲ್ಲವ ಅದು.
ಹಾಂ, ಅಲ್ಲೇ ಅಮಾಸೆಗ ಉಣ್ಮೆಗ ಹೊಲ್ತ ಕರೆದ್ರೆ ಗಿಂಜಾಡೋದು ಪಂಜಾಡೋದು ಮಾಡಿಕಿಲ್ವ ಹಂಗೆ?
ಇಲ್ಲಿ ಮತ್ತೆ ಕೆಲ್ಸ ಇದ್ದಾಗ ಏನು ಕೆಲಸ ಇದ್ದಾಗ ಕರಿಬೇಕು.
ಕೆಲ್ಸ ಯಾವತ್ತು ಇರೀಕಿಲ್ಲ, ಕೆಲ್ಸ ಇರ್ತವೆ ನಿನಗೆ, ಕೆಲಸ ಯಾವತ್ತು ಇರೀಕಿಲ್ಲ ನಿನಗೆ.
ನನಗೆ ಕೆಲಸ ಇದ್ದಾಗ ಬೇಜಾರು ನನ್ಗೆ ಅರ್ಧ ಟೈಮ್ ಮಾಡೋಕ್ಕಾಯ್ತಿಲ್ಲ.
ಹ್ಞೂ, ಅಯ್ಯೋ ಈಗ ಸೌದೆ ತಗ ಬಂದು ಮಡಗಿವ್ನಿ ಅಲ್ಲಿ. ಹಾಂ, ತಂದು ಮಡಗಿರೋದು ನೋಡಿದೀಯ ಅಂತ.
ಆ ಕಡೆಗೆ ಹೋಗಿಲ್ಲ, ಸಂಪ್ಲುಗ್ ಹೋಗಿಲ್ಲ ನಾನು.
ಹಾಂ
ಒತ್ತಾರೆ ಬಟ್ಟೆ ಹಾಕಿದೆಯ.
ಹಾಂ, ಪಟ ಪಟ್ ನೀನು ರೆಡಿಯಾಗು. ಎಲ್ಲ ಕುಡ್ಲ ಕುಡ್ಲೆಲ್ಲ ಇದಾವ ನೋಡು.
ಕುಡ್ಲ ಏನ್ ರೆಡಿ ಆಗಕ್ಕೆ ಮಂಡ್ಯ ಕರ್ಕೊಯ್ತಾ ಇದೀನಿಲ್ಲ.
ಹಾಂ, ಒಂದು ದೊಡ್ಡ ಕುಡ್ಲು ಒಂದು ಚಿಕ್ಕ ಕುಡ್ಲು, ಒಂದು ದೊಡ್ಡ ಕುಡ್ಲು ಒಂದು ಚಿಕ್ಕ ಕುಡ್ಲು. ಹಾಂ, ಕರಿನ್ಗೊಂದು, ನಿನ್ಗೊಂದು, ಕೆನ್ನನ್ಗೊಂದು, ಏಳ್ಗೊಂದು. ನೀನು ದೊಡ್ಡ ಕುಡ್ಲು. ಅಯ್ಯೋ ಅವನು ಅಲ್ಲಿ ಅಲ್ಲಿ ಅಳ್ತಾವನ ಅಲ್ಲೇ ಕಡ್ ದಬಕನಂಗೆ ಇವಳಂಗೆ, ಇವಳು ಹಂಗೆ ಇಲ್ವಾ ಬರೀ ಮಾತು ಕಡ್ ದಬಕಳಂಗ ಮಾತಾಡ್ತಾಳಲ್ಲ.
ನಾನು ಬರೀಕಿಲ್ಲ, ನಾನು ಕೆಲಸ ಬರೀಕಿಲ್ಲ ಅಂತ ಬೈತೀರ, ನಾನು ಬರುದಿಲ್ಲ.
ಹಾಂ ಹಾಂ, ಆಲೆ ಬತ್ತಾದೆ, ಆಲೆ ಬತ್ತಾದೆ ಕಣೆ.
ಹ್ಞೂ ಹೋಗಿ ಮಾಡು. ಹ್ಞೂ
ಯಾವ್ದೇವ್ರು ಬತ್ತದದು? ಬನಂತಮ್ಮ ನಮ್ಮ ಮೈ ಮೇಲೆ ಬತ್ತಿತ್ತಲ್ಲ, ಅದೇನಾರ ಬತ್ತದ?
ಏನಂದ್ರೆ
ಮಡ್ಗು ಸುಮ್ಮನೆ ಮಡ್ಗು, ಆಯ್ತು ಕೊಡ ಒಯ್ದಿನ ಕೈಲಿ.
ನೀ ಕರ್ಕೋದು ತಕ್ಕನಾಗುವೆ ನಾನು ಎಟ್ಟೆ ಆದಷ್ಟು ಮಾಡೋದು ನಿಕ್ಕಿಲ್ಲ.
ಹಾಂ
ಏನು ಮಾಡಿ ಮುಕ್ಕ ಹಾಂ, ಮುಖ ಏನು ಮಾಡನೇ ಇಲ್ಲ ಅಂತೀನಿ.
ಹಾಂ, ಈಗಲೇ ಅಟ್ಟದ ಮೇಕ್ ಹೋಯ್ತದೆ ಹೊಗಳ್ದೇ ಇದ್ರುವೆ.
ಹ್ಞೂ ಹ್ಞೂ
ಹಾಂ, ನಿಮ್ಮ ಕೊಬ್ಬು ಕೊಬ್ಬು ಮಾತುಗಳು ಆಟದ ಮೇಕೆ ಹೋಯ್ತದೆ.
ಏನು ಬಾರಿ ಹೋಗ್ಲಾಕ್ತು. ಹ್ಞೂ
ಇನ್ನೇನಾರ ಹೊಗಳ್ಬಿಟ್ರೆ ಇನ್ಯಾವ ಪಾಟಿಯ ನಿಂದು? ಹಾಂ, ಯಾವಂದ್ಲಾ? ಅಯ್ಯ, ನೀನು ಆ ಪೈಪ್ ಎಲ್ಲ ಕರೆಯ ನೀನ್ ಬೈರಿ ತೆಗೆ, ಬೈರಿ ತೆಗೆ ಇಬ್ರುವೆ. ಹಾಂ, ಕೊಡದ್ ದಬಾಕತ್ಕೆ ಹೊಗಳು ಬ್ಯಾರೆ.
ಹ್ಞೂ
ಅಲ್ಲಿ ಉಪ್ಪುರ್ಕೆ ಮೇಲೆ ಕುಣಿಸ್ಬೇಕಂತೆ, ತೊಲೆ ಮೇಲೆ, ಅಟ್ಟಿ ಮೇಲೆ, ಆಕಾಶದ ಮೇಕೆ.
ಹ್ಞೂ
ಹಾಂ, ಕೊಡದ್ ದಬಾಕ ಜೋರು ಅಂತ.
ಕೆಳಗೆ ಬಂದನು.
ಅದೇ ಆ ನಮ್ಮ ಧಾರಾವಾಹಿ ನೋಡ್ಕೊಂಡು ಅರ್ಧ ಗಂಟೆ ಎಲ್ಲ ಒಂದು ಗಂಟೆ ಆದ್ರೂ ತಿಂದ ಐತಿಲ್ಲ.
ಯಪ್ಪ, ಎಷ್ಟು ಓದೋ ಟೈಮ್ ಈಗ?
ಕೆಳಗೆ ಬಂದ
ಒಂದೂವರೆ.
ಹಾಂ,
ಹ್ಞೂ
ಆಕಾಶ ಮೇಲಿಂದಲೂ
ಒಂದೂವರೆ. ಈಗೆಲ್ಲ ಒಂಚೂರು ತಿಂದಿದಿ.
ಹ್ಞೂ
ಅದು ಯಾವತ್ತಿಂದು ತಂಗ್ಳನ್ನ ಒತ್ತರದೆ
ಕೆಳಗೆ ಬಂದನು.
ಚೆನ್ನಾಗ ಒತ್ತಡದೇ ಇದು.
ಒತ್ತರದೆಯಾ?
ಹ್ಞೂ
ಅದೇ ಒತ್ತರನೇ ಮಾಡಿ ಮಡಗ್ಬಿಡ್ತಾಳೆ. ಇಷ್ಟೊತ್ತಲ್ಲಿ ಯಾರು ತಿರ್ಗಾ ಅಕ್ಕಿ ಹಾಕಾರು ಅಂತ ಅಂದ್ಬಿಟ್ಟು ಅಂಥ ಚಾಲಾಕು.
ಹ್ಞೂ ಚಲೋ ಮಧ್ಯಾಹ್ನ ಪರಿ ಬಟ್ಟೆಗಳು ಇದ್ದ ತಾನೆ, ನೋಡ್ದೆ ತಾನೆ.
ಹಾಂ ಹಾಂ, ನೋಡಿದೆ.
ಹಾಂ, ಬಟ್ಟೆಗಳು ಹೋಗ್ತೀನಿ, ಇನ್ನೂ ಒಂದು ಜೊತೆ ಅಲ್ಲೇ ಅವೆ.
ಹಾಂ, ಇನ್ನೊಂದು ಜೊತೆ.
ಹ್ಞೂ ಹ್ಞೂ ನಮ್ಮೈನವು.
ಹಾಂ, ಏ ಯಾರೋ ಒಂದು ಒಳ್ಳೆ ಈಗ ಹಾಳು ಮಾಡಿದ್ರೆ ಆಯ್ತದೆ.
ಹ್ಞೂ
ಹೆಣ್ಣಾಳ ಚೆನ್ನಾಗಿರಾರ ಮನೆ ಕೆಲಸಕ್ಕೆ.
ಹ್ಞೂ ಹ್ಞೂ
ಹಾಂ, ಮಾಡು, ಅದೇನಾಯ್ತು, ಕಷ್ಟ ಆಯ್ತದೆ ಪಾಪ ನಿನಗೂ. ಹಾಂ, ಅವಳೇ ಮನೆ ಒರ್ಸ್ಕೊ ಬರ್ತಾಳೆ ಕಣ ಈಗ.
ಮನೆ ಒರ್ಸ್ಕೊ ಬಂದೀವಿ ಈಗ. ಹಿಂದೆ ಮನೆ ಒಂದು ಗುಡಿಸ್ಬೇಕು, ಅದರ ಒಂದು ಒರೆಸ್ಬಿಟ್ಟು ನೀರು ಒತ್ತರಿಂದ ಬಿಟ್ಟಾನೆ.
ಹಾಂ ಹಾಂ ಹಾಂ, ಅದೇ ಅವ್ನ ಮನೆ ಒರ್ಸ್ಕೊಟ್ಟನಂತೆ ಕೆಂದ.
ಆಮೇಲೆ ರೂಮ್ ಕ್ಲೀನ್ ಮಾಡೋದು, ರೂಮ್ ಕಸ ತಡಿಬೇಕು.
ಹಾಂ, ಬಿದ್ದವೆ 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 ಕಣ.
ಹ್ಞೂ, ಕೆಲಸ ಬಿದ್ದವೆ. ಹ್ಞೂ
ನನಗೆ ಕೆಲಸ ಬಿದ್ದಿಲ್ಲ, ಅವಳೊಬ್ಬಳಿಗೆ ಕೆಲಸ ಬಿದ್ದಿರವು.
ಹೋಗಿ ಮಾಡು. ಹಾಂ, ಹೋಗಿ ಮಾಡು.
ಮಾಡ್ತೀನಿ, ನನ್ಗೆ ಗೊತ್ತಿಲ್ವಾ?
ಮತ್ತೆ
ಈಗ ಔಷಧಿಯ ನೀ ನೋಡ್ದ?
ನನ್ನೇನು ಕೇಳಿ ನೀನು?
ಔಷಧಿಯ ನೀ ನೋಡ್ದ ಅಂತ ಔಷಧಿಯ
ನನ್ನೇನು ಕೇಳಿ ನೀನು? ನೆನ್ನೆ ಹೊಡೆದಿರೋಕೆ ಇವತ್ತೆಲ್ಲ ನೀನು ನೆನ್ನೆ ಹೊಡೆದಿರೋದು ನೀನು ಔಷಧಿಯ.
ತಿನ್ ತುರ್ಕು ತುರ್ಕು ಪಟ ಪಟ್ನೆ ತುರ್ಕು, ಪಟ ಪಟ್ನೆ ತುರ್ಕು, ಮುಚ್ಚು ಬಾಯ.
ಏ, ನಂಗೆ ಜಾಸ್ತಿ ಮಾತಾಡಬೇಡ. ನೆನ್ನೆ ಹೊಡೆದಿರೋದು ನೀನು ಔಷಧಿಯ, ಇವತ್ತಲ್ಲ.
ಹಾಂ ಹಾಂ, ಉಂಕನ ಉಂಕನ.
ನೋ, ಹೇಳ್ಬೇಡ ನೀನು.
ಈಗ ಒಂಥರ ಔಷಧಿ ಹೊಡೆದಂತೆ ಕಾಣ್ತಾ ಇಲ್ಲ.
ಅವ್ವಾ, ಅಯ್ಯೋ, ಏನು ಕಡ್ಬುದ್ರೆ ಹೊಡೆದ್ಬಿಟ್ಟು ಯಾವಾಗ?
ಹೊಡಿಬೇಕಲ್ಲ ಹಂಗೆ ಹೊಡಿಬೇಕು ಅವಳಿಗೆ. ಅಲ್ಲ, ಈಗ ಒಂದು ಕ್ಯಾನ್ ಔಷಧಿ ಹೊಡೆದ್ಬಿಟ್ಟು ಬಂದೀವನೇ ಈಗ. ಇಲ್ಲೇ ತಿವುದ್ರ ಹಂಗೆಯಾ? ಹಾಂ, ಏನು ಗೊತ್ತಿರಲ್ಲ ಹಂಗೆ ಹೇಳೋದು ಮುಖ.
ಅದಕ್ಕೆ ಬರ್ಕೊಂಡಿರೋದು ನಿನ್ನ ಕೂತಿಯ, ನಿನ್ನ ಕೂತಿ ಬರ್ಕೊಂಡಿರೋದು.
ಹಾಂ ಹಾಂ, ಥೂ ಮುಖ
ಅದಕ್ಕೆ ನಿಂಗೆ ಹಂಗೆ ಆಗಬೇಕು, ಹಂಗೆ ಆಗಬೇಕು.
ಹೋದ್ರೆ. ಹಾಂ
ಇಲ್ಲಿ ಕೊಟ್ಬಿಡ್ಬೇಕಾಯ್ತು ಹಳೆ ಹೊಳೆ ಎಲ್ಲ ಇತ್ತಿರೋದು ಚೆನ್ನಾಗಿ.
ಹ್ಞೂ, ಹೋದ್ರೆ ಪಟ ಪಟ್ ಇಲ್ಲೇ ಹೇಳಮ್ಮ, ಒಯ್ದನ್ ಕೈಲಿ ಹೊಡಿ ಸಾಕ್ಬಿಡ್ತೀನಿ.
ನಾವು ಹೊಡ್ಸಾಕ್ತಿದ್ದಿ ಕಣ್ಣಡಿ.
ನಡಿ ಪಟ ಪಟ್ನೆ.
ನಾನು ಬೈಕ. ಹ್ಞೂ
ಎತ್ತಾಕ್ಬಿಡ್ನಾ? ಹ್ಞೂ, ನೀನು ದರ ಕೂತಾಕಿಯಾ? ನೀನು ದರ ಕೂತಿರ್ತೀನಿ ನೀನು? ಹಾಂ, ನೀನು ದರ ಕೂತಾಕ್ತೀನಿ ನೀನು? ನೀನು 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 ಹೋಗಿ ಬಾ ಬಿರಿನ ಪಟ ಪಟ್ನೇನು
ನಂಬರಿ ಕಳಪ್ಪ
ಬಾ ಬಿರಿ ಬಿರ್ನೆ. ಹಾಂ, ಬೋದ್ಬಿಡು.
ಬೇಡ.
ಅದೇನಂತ ಬೈತಿಯಲ್ಲ ಬೋದ್ಬಿಡು.
ನಾನು ಇಡೀ ಮನೆಗೆ ಹೋಯ್ತೀನಿ ಹೋಗು.
ಅದೇನಂತ ಬೈತಿಯಲ್ಲ ಬೋದ್ಬಿಡು. ಹಾಂ ಹಾಂ,
ನಾನು ಹಿರಿಮನೆಗೆ ಹೋಯ್ತಾನೀಗ.
ಹೋಗೋನು ಹೋಗು ನೀನು, ನೀನು ಕಡ್ದು ಹೋಗಿ ನೀನು ಅವನು ಕಡ್ದು ಹೋಗು. ಹಾಂ ಹೋಗು ಮುಕ್ಕ ಮುಕ್ಕ, ಹಾಂ ತೂ ಮುಕ್ಕ ಕಡ್ದೋಗ ಮುಕ್ಕ ನೀನು. ಬಾಯ್ತೆಗೆ ಇಲ್ಲ ಕುಡ್ಲು ಅವಳಿಗಂತ ಕುಡ್ಲು ತಗೋ ಇಲ್ಲಿ. ಇಲ್ಲಿ ಎಂಜ್ಲ ತಿಂದ್ಲೋ ಇಲ್ಲಿ ಎಂಜ್ಲರ್ಸುದ್ದೋ ಹೆಂಗೋ ಕಾಣೆ ನಾವು ತಿಂದದ್ದ.
ಆ ಒರ್ಸ್ಲಿಲ್ವಾ? ಈಗ ತಾನೇ ಬಟ್ಟೆ ತೆಗ್ದಲ್ಲ ಆಗ್ತೆ.
ಯಾವ ತೋರಿಸ್ತೆ?
ಆಗ್ಲೇ ನಾನು ಊಟ ಕುತ್ಕೊಳ್ಳೋಕು ಮೊದ್ಲೇ ಒರ್ಸ್ದೆ.
ಹೋದ ವರ್ಷ.
ಊಟ ಕುತ್ಕೊಳ್ಳೋಕ್ ಮೊದ್ಲೇ ಒರ್ಸ್ತು.
ಹಾಂ ಯಾವ ಚಿನ್ನಪ್ಪನ ಎಲ್ಲ ಹಾಕಬಿಟ್ಟವಳು ಜೋರಾಗಿ.
ಎಲ್ಲ ಎಲ್ರಿ?
ಹಾಂ ಅಲ್ಲೇಯ
ಏ ಮಾಡಿಸ್ಕೊಟ್ಟಿದ್ದೀರ ನೀನು?
ಈ ಮಾಡಿಸ್ಕೊಡ್ತೀನಿ ಬಾ ಈಗ.
ಮಾಡ್ಸ ಹಾಕ್ತಿದ್ದಿ ಕನ್ಬಾ, ಏ ಮಾಡಿಸ್ತಿದ್ದಿ ಕನ್ಬಾ ನೀನು.
ಅಲ್ಲಿ ಚೆಂಡೊಂದು ಪೇರಲ್ಲಿ ನಾಲ್ಕು ಲಕ್ಷ ಆಯ್ತದೆ. ಚೆಂಡೊಂದು ಪೇರಲ್ಲಿ ನಾಲ್ಕು ಲಕ್ಷ.
ಹಾಂ, ನೀನು ಆಡ್ಬೇಕು ನೀನು.
ಹಾಂ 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 ಹಾಕಬಿಟ್ರು ನೀನು ಏನು ಚೇಂಜ್ ಆಗೋದಿಯಾ?
ಹ್ಞೂ,
ಕುಬೇರಿ ಕುಬೇರಿ ಅನ್ಸ್ಕೊಬಿಡ್ತಿದ್ದೆ.
ಇಲ್ಲ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತದೆ.
ಹಾಂ ಅಯ್ಯೋ ಹಂಗ ಅಲ್ಲಿ ಉಮಾ ಗೋಲ್ಡ್ ಪಮ್ಮ ಗೋಲ್ಡ್ ಸಿಗ್ತಾವಲ್ಲ.
ಕಾಸು ಕೊಡು, ಅವು ಏನ್ ಫ್ರೀಯಾಗಿ ಬರ್ತಾವ?
ಹ್ಞೂ ಹಾಂ
ಕಾಸು ಕೊಡ್ಬೇಕು ಅವಕ್ಕೂ, ಎರಡ್ ಸಾವಿರ ಮೂರ್ ಸಾವಿರ.
ಓ ಕಿತ್ತೂರು ರಾಣಿ ಚೆನ್ನಮ್ಮ.
ಹ್ಞೂ,
ಹಾಂ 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 ಸೊಟ್ಟೆಯ ಒಂದು ಎರಡು
ಅವು ಏನ್ ಸುಮ್ ಬಂದ್ಬಿಟ್ಟವ ನಿನ್ಗೆ? ಸಟ್ಟೆ ಬರ್ತವೆ. ಹ್ಞೂ, ಈಗ ಏಳು, ಈಗ ಒಂದೊಂದು ಸಾವಿರಕ್ಕೆ ಒಂದೊಂದು ಸಾವಿರ ಎಂಟ್ನೂರು ಒಂಬೈನೂರು ಹಂಗೆಲ್ಲ ಅವೆ.
ಒಂದು ಕೆ ಜಿ ತಂದು ಮುಡುಗಿದ್ರೆ ಆಯ್ತದೆ ತಗೋ, ಆಯ್ತು ಅದನ್ನೂ ಒಂದು ಕೆ ಜಿಯಾ?
ಹ್ಞೂ
ಆ ಡೂಪ್ಲಿಕೇಟ್ ಚಿನ್ನಮ್ಮ, ಒರಿಜಿನಲ್ ಆದರೆ ಕಷ್ಟ, ಯಾರ ಕಿತ್ಕೊಂಡೈತಾರೆ.
ಹ್ಞೂ ಹ್ಞೂ
ಹಾಂ ಡೂಪ್ಲಿಕೇಟ್ ತಂದು ಕೊಡ್ತೀನಿ.
ಸೆಟ್ ತಕ ಬರ್ಬೇಕೀಗ.
ಆಯಿತು ತಗೊಬರ್ತೀನಿ.
ಹ್ಞೂ,
ಈ ಚೆಂಡು ಹೂವಲ್ಲಿ ಒಂದು ಎರಡು ಲಕ್ಷ ಆದದಂತೆ ಆಯ್ತು ಪೂಜೆಗೆ. ಅದಕ್ಕೆ ಬಿರ್ಬಿರನ್ ಬಾಯ್ಲಿ ಅಲ್ಲಿ ದಾರ ಕುದಾಕ್ಬೇಕು, ಇನ್ನೂ ಬೇಜಾನ್ ಕೆಲಸ ಬೇಕು, ಕಳೆ ಕಿತ್ತಾಕ್ಬೇಕು. ಪಟಪಟ್ನೆ ನೀರು ಹೋಯ್ತದೆ.
ಬಾಯ್ ತಗಿ ಹಾಗಲ್ಲ.
ನೀನು ಒರ್ಸಿ ಪರ್ಸಿ ನೀನೇನು ಬರೋ ಆಟ ಬಾ ಇದು.
ಏ, ಇದೊಂದೇ ಒರ್ಸ್ಬಿಡದೆಯ ಅಷ್ಟೇ, ಇದೊಂದು ಒರ್ಸ್ಬಿಡದೆಯ.
ಹಾಂ ಹ್ಞೂ ದಿನಕ್ಕೆ ಐವತ್ತು ಸಲ ಒರ್ಸುವೆ.
ದಿನ ಅಲ್ಲ, ಇವಾಗ ಎರಡು ದಿವಸ ಆಗದೆ.
ಹಾಂ ಎರಡು ದಿನ ಆಯ್ತಾ?
ಹ್ಮ್,
ಈಗ ಈಗಲೇ ಟೈಮ್ ಕಾ ಇದನ್ನ ಯಾವಾಗಲೂ ಇರ್ನಿಲ್ಲ ನಿನ್ಗೆ ಒರ್ಸೋಕ್ಕೆ.
ಏ ಕ್ವಾಣೆ ಎಲ್ಲ ಒರ್ಸ್ಕೊ ಬರ್ಲಿಲ್ವಾ ನೀನ್? ಬಂದಾಗ ಕ್ವಾಣೆ ಒರ್ಸ್ಲಿಲ್ವಾ?
ಹಾಂ
ಅದು ಒರ್ಸ್ತೀನಿ, ಇದು ಹೆಂಗ್ ಒರ್ಸ್ಬಿಟ್ಟೆ ಅಜ್ಜರವ?
ಇನ್ನು ನಾಳೆ ಕೊರೆಸ್ತಿರ್ನಿಲ್ವಾ ವಾರ ಮಾಡಕ್ಕೆ?
ನಾಳೆಗೆ ಏನ್ ಮಾಡಕ್ಕೆ? ಯಾವತ್ತು ಭಾನುವಾರಕ್ಕೆ ಯಾವ ವಾರ ಮಾಡೋರು? ಎಲ್ಲಾರು ಹೋದ್ರೆ ಮಾತ್ರ ದೀಪ ಒರ್ಸೋದು.
ಎಲ್ಲ ಮಾಡ್ಬೇಕಾಗಿರೋ ವಾರ ಮಾಡಬೇಡ.
ಏ ನಿಮ್ಮ ಅತ್ತೆ ಬ ನಿಮ್ಮವ್ವ ಭಾನುವಾರ ಮಾಡ್ತಿರ್ಲಿಲ್ಲ ಮಗಪ್ಪ.
ಇಲ್ಲ ಇಲ್ಲ, ಇವಳು ಗೊತ್ತು.
ಇಲ್ಲಿ ನಾನು ನನಗೆ ನೀನು ಹುಚ್ಚು ಮಲ್ಲಾಗಿ ಇಡಿಸ್ಬೇಡ.
ಹಾಂ ಇವಳು ಗೊತ್ತು.
ಇಲ್ಲಿ ಒರ್ಸಿ ಗುಡ್ಸಿ, ಇಲ್ಲಿ ಒರ್ಸಿ ಗುಡ್ಸಿ.
ಭಾನುವಾರ ನಮ್ಮ ದೇವರಲ್ಲ, ಬೋರೆ ದೇವರಲ್ಲ ಹೇಳ್ತಾಳೆ.
ನಿನ್ಗೆ ಹೇಳೋದೇ ಅರ್ಥ ಆಯ್ತಿಲ್ಲ.
ಹ್ಞೂ ಅರ್ಥ ಆಯ್ಕಿಲ್ಲ ಕಣವ ಪಾಪ. ನೀನು ತಾನೇ ಇವು ಮನೇಲಿ ಹುಟ್ಟಿ ಬೆಳೆದಿ, ನಿನಗೆ ಗೊತ್ತದೆ ಯಾವ ವಾರ ಹೆಂಗೆ ಮಾಡ್ತಿದ್ರು ಅಂತ ನಿನಗೆ ಗೊತ್ತದೆ, ನಮಗೆ ಗೊತ್ತ ಪಾಪ, ನಾವು ಹಿರಿಮಳ್ಳಿಲಿ ಹುಟ್ಟಿದ್ದು.
ಇಲ್ಲಿ ನಿಮ್ಮ ಅವ್ವ ಭಾನುವಾರ ಭಾನುವಾರ ನಿಮ್ಮವ್ವ ಯಾವ ದೀಪ ಹಚ್ಚಂಗಿಲ್ವಂತ ಎಲ್ಲ.
ಹಾಂ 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 ಹಾಂ
ಆ ಅದು ಹೇಳ್ತಿದ್ಲು, ಗಂಡಸ್ರು ಹತ್ತಿಕ್ಕಿಲ್ಲ ಇವು ಮುಕ್ಕಳು, ಅದಕ್ಕೆ ಮಾಡಿಕ್ಕಿಲ್ಲ ಏನಿಲ್ಲ, ಶುಕ್ರವಾರ ಮಂಗಳವಾರ ಮಾಡು ಅಂತ ಹೇಳ್ಕೊಟ್ಲು.
ಹಾಂ ಇನ್ನೇನೇನು ಹೇಳ್ತಿದ್ಲು ಕೇಳಲಿಲ್ವಾ? ಹಾಂ
ನಾನು ಶುಕ್ರವಾರ ಮಂಗಳವಾರ.
ವಾರ ಎರಡು ವಾರ ಹಾಕ್ತೀನಿ.
ಹಂಗೆ ಇವೆಲ್ಲ ನೀಟಾಗಿ ಎತ್ ಮಡ್ಗಮಾನಿಕ್ಕಿಲ್ಲ ಮನೆ ಒಳಗೆ ಅಟ್ಟಿಲಿ ಕೂತಿದ್ರು ಅದು ಯಾವುದೋ ಮುಸುಡಿ ಕಿಸ್ಕೊಂಡು ಧಾರಾವಾಹಿ ನೋಡೋದು.
ಹ್ಞೂ ಏ ಏನೇನ್ ಮಾಡ್ಬೇಕು ಮೂಟೆ ಬಟ್ಟೆಗಳು ಐಕ್ಲವು.
ಅಲ್ಲಿ ಅದೇ ಅಲ್ಲೊಂದು ನಾಲ್ಕು ಮೂಟೆ ಅಟ್ಟದ ಮೇಲವೆ, ಇಲ್ಲೊಂದು ನಾಲ್ಕು ಮೂಟೆ ಹಂಗೆ ಸಾಲು ಹೊಸ್ ಮಡ್ಗವಳೆ.
ಅಯ್ಯೋ ಅಯ್ಯೋ ಏನ್ ನೀನು ತಾನೆಯ?
ಹಾಂ ಪಾಪ ನಾನು ತಾನೇ ಏನು ಏನು ತಂದಿಲ್ಲ ಕಣ.
ಆ ಏನೋ ಒಂದ್ ಮೂಟೆ ಹೊತ್ಕೊಬಂದಿರೋ ನಂಗೆ ಆಡೋದು.
ಅದೇ ನಾನು ತಾನೇ ಏನು ತಂದಿಲ್ಲ.
ಹ್ಮ್ ತಡ ಇದಲ್ಲ.
ಹಾಂ ಹಾಂ ಹಾಂ
ಹ್ಞೂ ಅದೇನೋ ಹಂಗಿದ್ರು ಪ್ಯಾಂಟ್ ಇಲ್ಲ ಪ್ಯಾಂಟ್ ಇದ್ರು ಯಾವನ
ಓ ಹೌದಾ? ಓ ಹಂಗೆ ಒಯ್ತಾದವತ್ತಾರೆ ಬೀದಿಲಿ. ಒಬ್ಬ ಚಡ್ಡಿನ ಇಕ್ಕಿರ್ನಿಲ್ಲ, ಒಬ್ಬ ಅಂಗಿನ ಇಕ್ಕಿರ್ನಿಲ್ಲ.
ಹ್ಞೂ ಮೇಷ್ಕೊಂಡು ಇಟ್ಟವನಿ ಹೆಂಗೋ.
ಅದೇ ಹಂಗಂತ ಯಾರೋ ಕೇಳ್ತಾದ್ರು, ಇದ್ಯಾಕ್ರಲ್ಲ ಹಿಂಗೆ ಹೋಯ್ತಾದ್ರಿ ಅಂದದ್ಕೆ ಏನೋ ಅಪ್ಪ ತಂದಿಲ್ಲ ಅಂತಾದ್ರು ಐ ಐಕ್ಳು.
ಹಾಂ ಬಟ್ಟೆ ಚೀಲ ಬಟ್ಟೆ ಚೀಲ ಅಂತೀಯಲ್ಲ, ಇನ್ನೇನು ಚೀಲದಲ್ಲಿ ತುಂಬ ಮಡ್ದ, ನೀನೇನು ತುಂಬ ಮಡ್ಗರು?
ಹಾಂ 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 ನೋಡು ಈಗ ನಾಲ್ಕು ಮಾತಾಡೋದಕ್ಕೆ ಮನೆ ವರ್ಷ ಆಯಿತು.
ಇಲ್ಲ ಒಂದು ಬೀರ್ ಬೇಕು. ಹ್ಞೂ ಅವು ತುಂಬ ಮಡ್ಗಕ್ಕೆ
ಆ ಮನೆ ವರ್ಷದ್ನು ಒಂದು ಒತ್ತರಿಂದ ಹೇಳೋದು ಮನೆ ಒರೆಸ್ಬೇಕು ಅಂತ.
ಒತ್ತರಿಂದ ಏನು ಹೇಳ್ದೆ?
ಹಾಂ
ಒತ್ತಾರೆ ಒರೆಸ್ತೀನಿ ನೀನು ನಿನಗೆ ನನ್ನ ಮನೆಯ ನೀರು ಹಿಡ್ದೆ ಬಟ್ಟೆ ಒಗ್ದೆ.
ಹಾಂ ಬಟ್ಟೆ ಒಗ್ದೆ, ನೀರು ಹಿಡ್ದೆ, ಕತೆ ಹೊಡೆದೆ, ಆಗೋಯ್ತವ.
ಹ್ಞೂ ಆ ಕೋಣೆ ಎಲ್ಲ ಒರ್ಸ್ಕೊಬಂದೆ.
ಅವತ್ತು ದಿನ ಆಗೋಯ್ತು, ಕತೆ ಹೊಡೆದೆ ಅವತ್ತಿನ ದಿನ ಆಗೋಯ್ತು.
ಹಾಂ ಹ್ಞೂ ಹ್ಞೂ ನೀನೇ ಮಾತಾಡು.
ಹಾಂ ಹಾಂ ಮೊದಲೇ ನಿಮ್ಮ ಮಿಸ್ಸಸ್ಸು ಮನೆ ನೀಟಾಗಿ ಇಟ್ಕೊಂಡಿಲ್ಲ ಅಂತಾರಲ್ಲ, ಅದಕ್ಕೇನೋ ಇತ್ತೀಚೆಗೆ ಒರೆಸ್ತಾ ಇರೋದು ಹಿಂಗೆ.
ಹ್ಞೂ ಆ ಇಲ್ಲ ಗಲೀಜಾದ್ರೆ ನನಗೆ ಅಸಹ್ಯ ಆಯ್ತದೆ ಅಜರ.
ಹಾಂ ಹಾಂ
ಹ್ಞೂ ಆ ನೀರು ಬರ್ತಾ ಇದ್ರೆ ಒರ್ಸಕ್ಕೆ ಚಂದ ಹಿಂಗೆ.
ಹಾಂ
ನೀರಿಲ್ಲ ಅಂದರೆ ಬೋರ್ ಆಗೋಯ್ತದೆ.
ಅದಕ್ಕೆ ನೀರು ಬರತ್ತಾ ತಾವು ಬತ್ತಾವಲ್ಲ ಎಷ್ಟು ಬೇಕಷ್ಟು.
ಅದಕ್ಕೆ ಅದಕ್ಕೆ ಒರ್ಸಕ್ಕೆ ಇಷ್ಟ.
ಹಾಂ ವರ್ಷ ವರ್ಷ ಆಯ್ತು, ಪಟ ಪಟ್ನ ನಡಿ. ಏನಂತ ಹೇಳ್ಬಿಟ್ಟು ಹೋದದ್ದು ನಿನ್ನ ಬಟ್ಟೆ ಉಜ್ಜು ಅಂತ ಅಂದ್ರೆ ನಿನ್ನ? ಹಾಂ ಏನು ನಿನಗೆ?
ಬರ್ಲಿಲ್ವಲ್ಲ, ಇದು ಒಂದೇ ಒಂದು ಇತ್ತು ಅಂತ.
ಆ
ನೀರ್ ನಿಂತಾದ್ರೆ ಹ್ಞೂ ಆಯ್ತು.
ಇಲ್ಲೇ ಸಂದಾಲಿ ಅಂತ ನೀರು ಇಲ್ವಾ? ಡ್ರಮ್ಮಿಗೆ ತುಂಬಿದ್ರೆ ಆಯ್ತು, ಇಲ್ಲಿ ಇಲ್ವಾ ಡ್ರಮ್ಮು?
ಹ್ಞೂ ಅದಿದ್ರೆ ನಾಯಿ ಬೇಕಾದ್ರೆ
ಹಾಂ ಸಾವಿರ ರೂಪಾಯಿ ಕೊಟ್ಟು ತಗೊಬಂದಿಲ್ವಾ ಡ್ರಮ್ಮ? ಇಲ್ಲಿ ಬೋಸಿ ತಗೊಬಂದಿಲ್ವಾ ಐನೂರು ರೂಪಾಯಿ ಕೊಟ್ಟು?
ಯಾವ್ದಾ
ಚೌರಿಗೆ ತಗೊಬಂದಿಲ್ವಾ ಮುನ್ನೂರು ರೂಪಾಯಿ ಕೊಟ್ಟು? ಈ ಬೋಸಿ ತಗೊಂಡಿಲ್ವಾ ಐನೂರು ರೂಪಾಯಿ ಕೊಟ್ಟು? ಆ ಬೋಸಿ ತಗೊಂಡಿಲ್ವಾ ಇನ್ನೂರು ರೂಪಾಯಿ ಕೊಟ್ಟು?
ಯಾವ್ದಾ ನೀನ್ ತಗಂದ್ಯಾ?
ಆ ಟ್ಯಾಂಕು ಐನೂರು ರೂಪಾಯಿದು, ಈ ಟ್ಯಾಂಕು ಮುನ್ನೂರು ರೂಪಾಯಿದು. ಹಾಂ ಇಷ್ಟೆಲ್ಲ ತಗೊಬಂದಿಲ್ವಾ? ತುಂಬಿಸ್ ಮಡ್ಗು.
ಎಲ್ಲಿ ಬಟ್ಟೆ ಒಗ್ಯಕ್ಕೆ ಟ್ಯಾಂಕ್ ತಗೋತಾರ?
ಹಾಂ ಸಾವಿರ ರೂಪಾಯಿ ಕೊಟ್ಟ ಗ್ಯಾಸ್ ಹೊತ್ಕೊ ಬಂದಿಲ್ವಾ?
ಹ್ಮ್
ನಾಟಕನೇ ಆಡ್ತಾಳಲ್ಲ, ನಾಟಕನೆಯ ಎಲ್ಲ ಬಣ್ಣ ಹಾಕಂಡ್ ನಾಟಕ ಆಡಿದ್ರೆ ಬಣ್ಣ ಹಾಕಳ್ದೆ ಹಂಗೆ ನಾಟಕ ಆಡ್ಬಿಡ್ತಾಳೆ.
ಆಯ್ತು, ಇದು
ಇಲ್ಲಿ ಆಯ್ತು, ಇನ್ನೇನು ಮೂರು ಗಂಟೆ
ಅದು ತಕೊ. ನೀನ್ ಏನಾರು ಹೇಳಿದ ನನಗೆ ರಜಾ ಕರ್ಕೊತೀನಿ ಅಂತ ನೀ ಹೇಳ್ಬೇಕು ಪಟ ಪಟ್ನೆ.
ಇನ್ನ. ಹಾಂ ಇನ್ನು ನಾಲ್ಕು ಗಂಟೆ ಆಯಿತು ಅಂದ್ರೆ ಸಾಕು.
ಹ್ಞೂ ನೀನ್ ರೈಲ್ ಹೋದ್ಮೇಲೆ
ಆಲಯ ಎಂಟು ಗಂಟೆಗೆ ಅಡುಗೆ ಮಾಡತ್ತಕ್ಕೆ ನಾಲ್ಕು ಗಂಟೆಯಿಂದಲೇ ಕುಣಿತಾಳೆ ತಕ್ಕತಾಯಿ ತಕ್ಕತಾಯಿ ಅಂತ.
ನೀನ್ ರೈಲ್ ಹೋದ್ಮೇಲೆ ಟಿಕೆಟ್ ತಕತಿ. ಒತ್ತರನೇ ಹೇಳ್ಬೇಕಾಯ್ತಿಲ್ಲ ಅಂದ್ರೆ ಪಟ ಪಟ ಮಾಡ್ಬೇಕು.
ನಾನು ಯಾವತ್ತು ರೈಲು ಹೋದ್ಮೇಲೆ ತಗೊಂಡಿಲ್ಲ ಕಣ, ಮೊದಲೇ ತಗೊಂಡು ನಿಂತಿರ್ತೀನಿ.
ನೀನ್ ಒಂದ್ ಗಂಟೆಗೆ ಹೇಳ್ಬೇಕು, ನಾವೇನ್ ಮಾಡೋದು? ನನ್ ಕೆಲ್ಸ ಇಲ್ವಾ?
ನೀನು ಹಂಗೆ ಮಾಡಿ ಏನೋ, ರೈಲು ಹೋದ್ಮೇಲೆ ಟಿಕೆಟ್ ನೀನು ತಗೊಂಡಿ ಏನೋ.
ಹ್ಮ್
ಎಲ್ಲ ಈ ಮಳೆ ಹೋಯ್ತಾರದಕ್ಕೆ ಹಿಂಗೆ ಹಟ್ಟಿ ಒಳಗೆ ಬಟ್ಟೆ ಹಾಕಂದ್ರೆ ಎಲ್ಲ ಒಣಗವ. ಹಾಂ ನಾಲ್ಕು ದಿನ ಆದರೂ ಒಣಗಿಕ್ಕಿಲ್ಲ.
ಬಿಸಿಲು ಬಂದ್ರೆ ಹಾಕ್ತೀನಿ ಕಣ.
ಎಲ್ಲ ನೋಡು, ಎಲ್ಲ ಮನೆ ಕಟ್ಕೊಂಡು ಶ್ರೀಮಂತರು ಮನೆ ಮೇಲೆ ಒಣಗಿಸ್ತಾರೆ. ಇಲ್ಲ ಮಟ್ಟಿಲಿ ಇನ್ನೂ ಎಷ್ಟು ದಿನ ಬೇಕೋ, ಎಷ್ಟು ತಿಂಗಳು ಬೇಕೋ, ಎಷ್ಟು ವರ್ಷ ಬೇಕೋ ಕಾಣೆ. ಒಟ್ಟಿನಲ್ಲಿ ನಾವು ಬಿಲ್ಡಿಂಗ್ ಮೇಲೆ ದಾರ ಕಟ್ಕೊಂಡು ಬಟ್ಟೆ ಹಾಕಂಡು ಮಳೆ ಇಲ್ದಾಗ ಐದು ನಿಮ್ಷಕ್ಕೆ ಆರಿಸ್ಕಂಡು ಇದು ಮಾಡೋದು, ಬಟ್ಟೆ ಗಿಟ್ಟೆ ಮಡ್ಚ್ಕೊಂಡು ಪಡ್ಸ್ಕೊಂಡು ಮಡಿಕೊಳ್ಳೋದು. ಅವಕ್ಕೇನಿಲ್ಲ, ಅವಕ್ಕೆ ಬುಡ್ಕತಾವಲ್ಲ.
ಹಂಗೆ ಅಯ್ಯ ಮೇಕೆತ್ತಾಕು.
ಏನು ಏನು ಕಷ್ಟ ಅವಕ್ಕೆ? ಹಾಂ, ತಲೆ ಚಿಟ್ಟು ಅನ್ನುವಂಗೆ ಬಡ್ಕತಾವಲ್ಲ. ಆಯ್ತಾ?
ಏನ್ ಮಾಡ್ಬೇಕ್ರಿ?
ಏನು ಮಾಡಬೇಕು? ಅಲ್ಲಿ ಕಾಣ್ತಾ ಇಲ್ವಾ ದಾರ? ಕೆಳಗಲ್ ಗದ್ದೆಲಿ ಕಳೆ ಎಲ್ಲ ನೀ ಕೆ ದಾರ ಕುದಾಕ್ಬೇಕು, ಕಿತ್ತಾಕ್ಬೇಕು. ಏನು ಮಾಡಬೇಕು ಅಂತಂದ್ರೆ ಯಾವುದೋ ಕಳೆ ಕಿತ್ತಾಕಿಯ ಈಗ ಇದು ಮಾಡಿ ದಾರ ಕುಯ್ಕೊ ಬಂದೀಯ?
ದಾರ ಕುಯ್ಕೊ ಬರ್ತೀನಿ.
ಓ, ಅವತ್ತು ಕಳೆ ಕಿತ್ತು ನೋಡಿದ್ಯಲ್ಲ, ದೊಡ್ಡ ಕಳ್ಳಿ ಅಂತ ಗೊತ್ತಿಲ್ವಾ? ದೊಡ್ಡ ಕಳ್ಳಿ ಅಂತ. ಅದಕ್ಕೆ ಆಲೆ ಅವತ್ತು ಕಳೆ ಕಿತ್ತು ನೋಡಿದ್ಯಲ್ಲ, ಕಷ್ಟ ಅಂದ್ಬಿಟ್ಟು ದಾರ ಕುದಾಕಳಂತೆ. ಬರೀ ಹತ್ತು ನಿಮಿಷಕ್ಕಿಲ್ಲ ಅನ್ಸುಡ್ಬೇಕು, ಇಲ್ಲಾಂದ್ರೆ ಸಂದ ಆಯ್ತದೆ.
ಏನು
ಹಾಂ, ಎಲ್ಲ ದಾರ ಕೂದಿ. ಹಾಂ, ಊಹು ಊಹು ಹೂ ಅನ್ನಿಸ್ತೀನಿ, ಊಹು ಹೂ. ಹಾಂ,
ಸರಿಯಾಗಿ ಮಸಿ ಕುಡ್ಲ ಅರಿವಂಗೆ
ನೀನು ದಬಾಕ್ತಿದ್ದೀನಿ, ನೀನು ಮಸಿ ತಾನೇ ಬಂದದ? ನಮಗೆ ಗೊತ್ತು, ನಮಗೆ ಗೊತ್ತಿಲ್ಲ ಯಾವ ಕಲ್ಲಲ್ಲಿ ಮಸಿಬೇಕು ಅಂತ.
ಮಸಿತೀನಿ ನಾನುವೆ. ಹ್ಮ್ ಹ್ಮ್
ನೋಡು, ಇದು ಕಲ್ಲು, ಆಗ ಇದು ಈ ಥರ ಕುಡ್ಲು ಮಸಿಯೋಕೆ ಅಂತಲೇ ಇರುವಂಥ ಕಲ್ಲು. ಈ ಕಲ್ಲರ್ ಹಾಂ ರೀತಿರ್ನಿಲ್ಲ ಮತ್ತೆ.
ದಾರನೇ ಹರಿತಿರ್ಲಿಲ್ಲ ಮತ್ತೆ ಅದ್ ಹೆಂಗ್ ಮಸ್ತಿದೆ.
ಅಯ್ಯೋ ಅಯ್ಯೋ, ನೀನು ಸರಿಯಾಗಿ ಕುಯ್ಯಕ್ಕೆ ಬರೀಕಿಲ್ಲ, ಅದಕ್ಕೆ ನೀನು ಅದು ಅದು ಕೂಡಲೇ ಸರಿ ಇಲ್ಲ ಅಂತಿದ್ದೀನಿ ನೀನು.
ಹ್ಮ್ ನಂಗ್ ಕುಯ್ಯಕ್ ಬರ್ತದೆ.
ಹಾಂ, ಅದು ಕುಡ್ಲು ಮಸಿಯುವಂಥ ಕಲ್ಲು ಅದು.
ಹಾ ಹ್ಮ್ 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 ಅದ್ಕಾಗೆ ಮಡ್ಗಿದ್ಯಾ ಕಲ್ಲ?
ಹಾಂ ಹಾಂ, ಸರಿಯಾಗಿ ಕುಯ್ಕಂದೆ ಪಟಾಪಟ್ನೆ. ಗೊತ್ತಾ ಯಾವ ಥರ ಕೂದಿದೀಯ ಹಿಂಗೆ?
ಏನ ದಾರವ ಕೂದಿಲ್ಲ.
ದರವ ಕೂದಿಲ್ವಾ?
ಹ್ಮ್ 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 ನಾವ್ ಗದ್ದೆಗೆ ಏನ್ ಮಾಡಕ್ ಹೋಯ್ತಿದೋ?
ಏನು ನೀನು ಯಾವ್ದು ಕೇಳಿದ್ರು ಯಾವ್ದು ಮಾಡಿದಿ? ಹಾಂ, ಅದಕ್ಕೆ ಹೇಳ್ಕೊಡ್ತೀನಿ ಹಿಂಗೆ ನೀನು ದಾರ ಕುಯ್ಕಬಾ, ಇನ್ನೇನು ಕಳೆ ಅಂತೂ ಕಿಳಿಕಿಲ್ಲ ಅಂತಂದಲ್ಲ. ನಾನು ಈಗ ನಾನು ಒಂದು ಎರಡು ಗದ್ದೆ ಗಂಟೆ ನಾನು ದಾರ ಕುಯ್ಕೊಡ್ತೀನಿ.
ಹ್ಮ್ ನೀ ಸಣ್ಣ ಸಣ್ಣದಾದ್ರೆ ಕೀಳ್ಬೋದಾಯ್ತು, ದೊಡ್ಡ ದೊಡ್ಡವು.
ದೊಡ್ಡದ ಸಣ್ಣದ ಹೊಲ್ತಕ್ಕೆ ಬಂದಮೇಲೆ ಎಲ್ಲ ಮಾಡ್ಬೇಕಲ್ಲೇ.
ಹ್ಮ್ ಸಣ್ಣ ಸಣ್ಣವಾದ್ರೆ ಕಿತ್ಕೊಂಡೋಗ್ಬಿಡ್ಬೋದು. ಏನ್ ಒಳೆ ಇದು ಬೇರೆ ನಂದೇ ಎಲ್ಲ ಬಿತ್ಕತ್ ಬಿತ್ಕತ್ತದೆ ಕೀಳಕ್ ಹೋದ್ರೆ.
ಓ, ಬಿತ್ಕತ್ತದೋ ಪತ್ಕತ್ತದೋ, ಈ ಹೊಲ್ತಕ್ಕೆ ಬಂದಮೇಲೆ ಗೇಮ್ ಎಲ್ಲ ಥರನೂ ಮಾಡಬೇಕು.
ಹ್ಮ್ ನಾನೇ ಬಿದ್ದೈತೀನಿ ಅದ್ ಕೀಳಕ್ ಹೋದ್ರೆ. ಹ್ಮ್ ದಾರ ಕುಯ್ ಕೊಡ್ಲಿಲ್ವ ನಾನು?
ಹಾಂ ಹಾಂ ಹಾಂ
ಸೊಸೆ ನೆಡ್ಲಿಲ್ವಾ? ಹ್ಮ್ ಇನ್ನೊಂದ್ ನಾಲ್ಕು ಸಾಲ ಇರಂಗೆ ನೀನ್ ಕಳೆ ಕೀಳ್ಕೊಂಡೋಗು, ಅಲ್ಲಿ ಗಂಟ ಕುಯ್ಕೊಡು ದಾರವ ನನ್ಗೋಸಿಯ.
ಹ್ಞೂ, ಆಮೇಲೆ ಹಾಂ ಹಾಂ, ಚೆನ್ನಾಗಿ ಹೇಳ್ತಿದ್ದಿ ನೀನು.
ಹಾ ಆಮೇಲೆ ಕಳೆ ಕೀಳಕ್ ಹೋಗು. ಹ್ಮ್ ಹ್ಮ್
ಒಮ್ಮೆ ಕುಯ್ಕ ಬಾ ನೀನು.
ಕುಯ್ಕೊ ಬರ್ತೀನಿ ಅಂದ್ರೆ ಅವು ಜಾಸ್ತಿ ಅವಲ್ಲ ಈಗ.
ಹಾಂ, ಅದೇನು ಕಷ್ಟವಾ? ಹಿಂಗೆ ಕೈಲಿ ಹಿಡ್ಕ ಎಳೆದ್ರೆ ಎಲ್ಲ ಬಂದ್ಬಿಡ್ತದಲ್ಲೇ.
ಬರೀ ಒಂದ್ ಗದ್ದೆ ಒಂದ್ ಗದ್ದೆ ಕುಯ್ಕೊಡು, ಆಮೇಲೆ ಇನ್ನಿದ್ದಾವೆ ಎರಡ್ ಗದ್ದೆ ಕುಯ್ಕೊಡು.
ಹಾಂ, ಎರಡು ಗದ್ದೆ ಇನ್ನು ಆಮೇಕೆ ಕಳೆ ಕೀಳೋದು ಎಷ್ಟು ಕಷ್ಟ ಅಂತ ಗೊತ್ತಿಲ್ಲ.
ಏನಿಲ್ಲ ಕಿತ್ಕೊ ಬನ್ನಿ ನಾನು, ಆಮೇಲೆ ನಾನು ಜಾಯಿಂಟ್ ಆಯ್ತೀನಿ.
ಏನಿಲ್ಲ, ಕಿತ್ಕೊಬತ್ತಾರೆ. ಹ್ಞೂ, ಚಾಂಟ್ ಆಯ್ತದೆ. ನೀನು ಮೊದಲೇ ಹೇಳಿಲ್ವ ನಾನು ಕಳೆ ಕೀಳಕ್ಕೆ ಬರೀಕಿಲ್ಲ ಅಂತ?
ಹ್ಮ್ ಆದ್ರೂ ಒಂದೊಂದ್ ಕೀಳ್ತೀನಿ ನಾನು.
ಹ್ಞೂ, ಆದರೂ ಒಂದೊಂದು ತಬಕದ್ ನಂಗೆ ಕಣ್ಣ ಈಜಿ ಕೆಲಸ ಇಂಥವೇನೋ ಹತ್ತು ಗದ್ದೆ ಇದ್ರು ಕಿತ್ತಾಕ್ಬೋದು, ಈ ದಾರ ಕುದಾಕೋದೇನು ಕಷ್ಟವಾ?
ಹ್ಮ್ ಹ್ಮ್
ಹಾಂ, ಕುದಾ ನೀನು ಕುಯ್ಕೊ ಬಂದರೆ ನಾನು ಕಳೆ ಕಿತ್ಬಿಡುವೆ, ಆಗೋದು ಬೇಗ ಬೇಗ ಅಟ್ಟಿಗೆ ಹೋಗಕ್ಕೆ ಸರಾಗೋದು.
ಹ್ಮ್ ಹ್ಮ್ ಹ್ಮ್
ಹಾಂ, ಹೆಂಗೆ ಕೆಲಸವ ಪಟ ಪಟ್ನ ಹೊಲ್ತಕ್ಕೆ ಬಂದಮೇಲೆ ಹೆಂಗೆ ಮಾಡಬೇಕು?
ಕಲ್ತ್ಕತೀನಿ ನಾನುವೇ ಒಂದೊಂದಾಗಿ ತಕೋ.
ಅಯ್ಯೋ, ಒಂದೊಂದಾಗಿ ಒಂದೊಂದಾಗಿ ಕಲ್ತ್ಕಂದೀಯಾ?
ಹ್ಮ್ ಬರ್ತದೆ ಆಮೇಲೆ ಆಮೇಕೆ ಮಾಡ್ತಾ ಮಾಡ್ತಾ.
ಈಗ ಅಷ್ಟೊತ್ತಿಂದ ಅಷ್ಟಿನಿಂದ ಹೇಳ್ಕೊಟ್ಟಿನಿಲ್ಲ, ಚೆಂಡು ನೆಡೋದಾಗ್ಲಿ ಹೊಲ್ದಾಗ ಕಳೆ ಕೀಳೋದಾಗ್ಲಿ ಅದೆಲ್ಲ ಹಂಗೆ ಕಲ್ತ್ಕೊಂಡಿದೀಯಾ?
ಹ್ಞೂ
ಈಗ ನೆಕ್ಸ್ಟು ಇದಕ್ಕೆಲ್ಲ ದಾರ ಹಾಕಕ್ಕೆ ನಿನ್ನೆ ಹೇಳ್ಕೊಬರೋದು ಹಂಗಾರೆ.
ಹ್ಞೂ ಆಯ್ತು, ಹಾಕ್ತೀನಿ ಬಿಡು.
ಹಾಂ, ಹಾಕ್ತೀನಿ.
ಹ್ಮ್ ಕರ್ಕೊ ಹೋಗು ನನ್ನ.
ಹ್ಞೂ, ಕರ್ಕೊ ಹೋಗ್ದೆ ಇನ್ನೇನು, ನಿನ್ನ ಕರ್ಕೊ ಹೋಗ್ದೆ ಇನ್ಯಾರು ಕರ್ಕೊ ಹೋದರು?
ಹ್ಞೂ
ಹಾಂ, ನಿನ್ನೆ ಕರ್ಕೊಂಡು ಹೋಗೋದು. ಎಲ್ಲನೇ ಪಟ ಪಟ ಪಟ್ನ ಮಾಡಬೇಕು ಕೆಲಸವ.
ಹ್ಞೂ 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 ಹ್ಞೂ
ಹಾಂ, ಅದಕ್ಕೆ ನೋಡ್ಕೊ ಎಲ್ಲನೇ. ವ್ಯವಸಾಯ ಹೆಂಗೆ ಮಾಡೋದು, ಹೆಂಗೆ ಯಾವಾಗ ಉಪ್ಪು ಹಾಕಬೇಕು, ಯಾವಾಗ ಔಷಧಿ ಹೊಡಿಬೇಕು ಎಲ್ಲನೇ.
ಹ್ಞೂ ಹ್ಞೂ ಇದು ಎಷ್ಟು ತಿಂಗ್ಳಿಗೆ ಬಂದದ್ದು ಚೆಂಡು ಹೂವಿನ ಪೈರು?
ಹಾಂ, ನಿಂಗೆ ಗೊತ್ತಿಲ್ವಾ? ಒಂದು ಅಂದಾಜಲ್ಲಿ ಹೇಳು, ಎಷ್ಟು ದಿನಕ್ಕೆ ಬರ್ತದೆ ಅಂತ.
ನನಗೂ ಗೊತ್ತಿಲ್ಲ.
ಒಂಚೂರು ಗೊತ್ತಿಲ್ವಾ?
ಅದೇ ಒಂದು ಎರಡು ತಿಂಗ್ಳಿಗೆ ಬಂದು ಬರ್ಬೋದಾ?
ಹೂವಿನ ಗಿಡ ಆದರೆ ಎಷ್ಟು ತಿಂಗ್ಳಿಗೆ ಬಂದದ್ಲೆ?
ಏನು ಒಂದು ಗಿಡ ಅದು ಮೂರು ತಿಂಗ್ಳಿಗೆ ಬಂದದೇನು?
ಹೂವಿನ ಗಿಡ ಆದರೆ ಇದೆಷ್ಟು ತಿಂಗ್ಳಿಗೆ ಬಂದದು?
ಇದೊಂದು ಎರಡು ತಿಂಗ್ಳಿಗೆ ಬರ್ಬೋದು.
ಎಷ್ಟು ದುಡ್ಡು ಮಾಡ್ಬೋದು ಇಷ್ಟಾಗ್ಲಿಕ್ಕೆ?
ನನಗೆ ದುಡ್ಡಿನ ಬಗ್ಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ಹ್ಞೂ ನೀನು ಬಂಡವಾಳ ಹಾಕಿರೋ ನೀನು, ತೆಗಿಯೋ ನೀನು, ನನಗೇನು ಗೊತ್ತು?
ಒಟ್ನಲ್ಲಿ ಏನು ಗೊತ್ತಿಲ್ಲ ಒಟ್ನಲ್ಲಿ. ಹಾಂ, ತೆಗಿಯೋ ನೀನು. ಒಟ್ನಲ್ಲಿ ನೀನು ಕೇಳಿದಾಗ ನೀನು ಕೇಳಿ ಕೇಳಿ ತಗೊಬಂದು ಕೊಡಬೇಕು ಅಷ್ಟೇ.
ಹ್ಞೂ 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 ಅಷ್ಟೇ.
ನಾನು ಅವೇನೋ ಗೊತ್ತಿಲ್ಲ ನಿನಗೆ, ಇವೆಲ್ಲ ಗೊತ್ತಿಲ್ಲ ನಿನಗೆ.
ಹ್ಞೂ ಹ್ಞೂ ನಾವೇನು ಲೆಕ್ಕ ಕೇಳವ ಬುಕ್ಕ ಕೇಳವ ನಿನ್ನ?
ಒಟ್ನಲ್ಲಿ ಯಾವಾಗ ಬರ್ತದೆ ಏನು ಬರ್ತದೆ ಅಂತ. ಹಾಂ, ಯಾವ ಹಬ್ಬಕ್ಕೆ ಬಂದದ್ದು ಆಯಿತು?
ಹಾಂ, ನೀನು ಇದು ಗೌರಿಗೆ ಬತ್ತೆ.
ಗೌರಿಗೆ.
ಹ್ಞೂ
ಓ, ಗೌರಿಗೆ ಈಗ ಆಲೆ ಹಂಗಾರೆ ನಾಳೆ ಕೋ ಇದು ಹೂ ಕಟ್ತದೆ.
ನೀನೇನೋ ಹೇಳಿದ್ದು ಗೌರಿಗೆ ಬತ್ತೆ ಗೌರಿಗೆ ಅಂತ.
ಗೌರಿಗೆ ಬರ್ತದೆ ಅಂತ ಯಾವತ್ತು ಹೇಳಿದೆ ನಾನು?
ಹ್ಞೂ, ನೀನು ಹೇಳಿದಿ ನೀನು.
ಹಾಂ, ಗೌರಿಗೆ ಬರ್ತದೆ ಅಂತ ಹೇಳಿದ್ನಾ?
ಹಾಂ ಹ್ಞೂ ಇನ್ಯಾವಾಗ ಹೇಳಿದೆ ನೀನು?
ಓ, ಏನು ಮಾಡಿದ್ ನೀನು? ಅಫೀಸಿಯಲ್ಲಿ ಇಡ್ತೀಯ ಮದುವೆ ಆಗ್ಬಿಟ್ರೆ ಇದೆಯಾ ಕಣ.
ರೀ ನೀನೇ ಅಲ್ವಾ ಹೇಳಿದ್ದು ಗೌರಿಗೆ ಚೆಂಡು ಹೂವು ಜಾಸ್ತಿ ಹಾಕೋದು.
ಹಾಂ, ಗೌರಿಗೆ.
ಹ್ಞೂ, ಇನ್ಯಾತ್ಕೆ ಹಾಕೋರು? ಹ್ಞೂ, ಗಣಪತಿಗೆ ಜಾಸ್ತಿ, ಡೆಕೋರೇಷನ್ಗೆ, ಸಾಮಂತಿಗೆ ಅದು ಎರಡನ್ನೂ ಮಾಡ್ತಾರೆ.
ಹಾಂ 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 ಹಾಂ. ಇನ್ನು ಈ ಚೆಂಡು ಹೂವು ಇನ್ನು ಎಂಟು ದಿನಕ್ಕೆಲ್ಲ ಹೂ ಬಂದ್ಬಿಟ್ಟದಂತ ನೋಡ್ರಪ್ಪ.
ಅದೇನೋ ಕಾಣೆ.
ಇನ್ನು ಎಂಟು ದಿನಕ್ಕೆಲ್ಲ ಇಲ್ಲ, ಇಷ್ಟು ಉದ್ದ ಗಿಡ ಇನ್ನು ಎಂಟು ದಿನಕ್ಕೆ ಹೂ ಬಿಡ್ತದೆ ಅನ್ನೋ ಮೆಚುರಿಟಿನೂ ಇಲ್ವಾ?
ಹ್ಞೂ, ಅದನ್ನು ನೀನು ಹೇಳೋದಕ್ಕೆ ನಾನು ಹಂಗಂದೆ, ಬರೋದು ಬರ್ಬೋದೇನೋ ಅಂತ.
ಹಾಂ, ಬರೋದು ಬರ್ಬೋದೇನೋ.
ಔಷಧಿ ಪೌಷ್ಧಿ ಎಳಿಸಿದ್ರೆ ಮುಂದಕ್ಕೆ ಬರ್ತದೆ.
ಔಷಧಿ ಎಳಿಸ್ಬಿಟ್ರೆ ಎಂಟು ದಿನಕ್ಕೆಲ್ಲ ಹೂ ಬಂದ್ಬಿಡ್ತದ ಇದು.
ಹ್ಞೂ, ಅದ್ಬಿಟ್ಟು ಇನ್ಯಾವ್ದು ಕಕರಿ?
ಹಾಂ ಹಾಂ,
ಅದೇ ಇನ್ನು ಆಯುಧ ಪೂಜೆ.
ಅದಕ್ಕೆ ಒಂಚೂರ ಎಲ್ಲನೂ ತಿಳ್ಕೊಬೇಕು ಅನ್ನೋದು.
ಹ್ಞೂ, ಅದೇ ಆಯುಧ ಪೂಜೆಗೆ ಬರ್ಬೋದು ನೀನು ಹಾಕಿರೋವು ಈಗ ಗೆಸ್ ಆಯ್ತದೆ.
ಓ, ಈಗ ಗೆಸ್ ಮಾಡ್ಬಿಟ್ಟ. ಆಯ್ತು, ಪೂಜೆಗೆ ಎಷ್ಟು ಸಾವಿರ ಮಾಡ್ಬೋದು?
ಹಾಂ, ಆಯುಧ ಪೂಜೆ ದೀಪಾವಳಿಗೆ ಅಂದ್ರೆ ನನಗೆ ಗೊತ್ತಿಲ್ಲ.
ಒಂದು ಇಪ್ಪತ್ತು
ನೀನೇ ಅಲ್ವಾ ಈ ಗೌರಿಗೆ ಹಾಕಿದ್ರೆ ಇದು ಬರ್ತದೆ ಅಂತ.
ಆಯಿತು, ಒಂದು ನಾಲ್ಕೈದು ಲಕ್ಷ ಮಾಡ್ಬೋದಾ ಇದರಲ್ಲಿ?
ಹ್ಞೂ, ಮಾಡು ನೋಡಮ್ಮ.
ಹಾಂ, ಒಂದು ನಾಲ್ಕೈದು ಲಕ್ಷ ಆದದಾ?
ಆದಾಗ ಆದಾಗಲ್ವಾ?
ಆದದಾ?
ಹ್ಞೂ, ನೋಡಮ್ಮ ವ್ಯಾಪಾರ ಆದಮೇಲೆ.
ಏನು ಮಾಡಿ ಹಿಂಗೆ ಹಿಂಗೆ ಕಟ್ಕೊಬಿಟ್ಟು ಹಿಂಗೆ ನಾವು ಏನು ಮಾಡಿ?
ಹ್ಞೂ ಹ್ಞೂ ನಾನು ಅದಕ್ಕೆ ನಾನು ಯಾವ್ದನ್ನೂ ಹೇಳ್ತಾ ಇಲ್ಲ, ನಾಲ್ಕೈದು ಲಕ್ಷ ಆಯ್ತದೆ ಅಂತ ಹೇಳ್ತಾ ಇಲ್ಲ.
ಹಾಂ, ಎಲ್ಲ ನಲ್ವತ್ತು ಸಾವಿರ ಮಾಡೋದೇ ದುರ್ಲಾಭ ಇದರಲ್ಲೆಲ್ಲ.
ನೀನೇ ನೀನು ಹಂಗೆ ಹೇಳ್ತಾ ಇರೋದು. ಹ್ಞೂ, ನೀನೇ ಅಲ್ವಾ ಹೇಳಿರೋದು?
ಆ ಮಾಡಿರೋ ಖರ್ಚೆಲ್ಲ ಬಿಟ್ಟು. ಹಾಂ, ಏಯ್ ಅವ್ನು ಯಾರಲ್ಲ ನೋಡಲ್ಲಿ, ಆ ಒಯ್ದ ಹೆಂಗೆ ಎಲ್ಲನೂ ಎತ್ತಾಕ್ತದದು.
ಅದಕ್ಕೆ
ಹೋಗಿ ಎತ್ತಾಕಿದ್ರೆ ಸರಿ ಕೆಂಚ.
ರೀ, ಅದಕ್ಕೆ ಏನು ಮಾಡ್ಬೇಕು ಗೊತ್ತಾ? ಒಂದು ಗದ್ದೆ ಬೆಳ್ಕೋಬೇಕು.
ಹಾಂ, ಒಂದು ಗದ್ದೆಯ.
ಹ್ಞೂ, ಕುಯ್ಕೋಬೇಕು, ಹಾಕೋಬೇಕು, ಆದಷ್ಟು ಆಯ್ತದೆ.
ಹಾಂ, ನೋಡು, ಈ ಕಳೆಯ ಕೀಳಕ್ಕೆ ಐಕಿಲ್ಲ ಅಂತ ಅಂದ್ಬಿಟ್ಟು ಕಳ್ಳಾಟವ ಆಡ್ದಲ್ಲ ನೀನು.
ಹ್ಞೂ ಹ್ಞೂ ಓಯ್, ಅದೇನು ಕೀಳಕ್ಕಾದದ ಅದ ನಾನೇ ಎಳ್ಕತ್ತದೆ ಹಿಂಗೆ ಕೀಳಕ್ಕೆ ಹೋದ್ರೆ.
ಹಾಂ, ಇದು ಬೇ ಹಾಂ, ಓ, ಎಣ್ಣೆ ಎಳ್ಕತ್ತದೆ ಅಂತಂದ್ರೆ ಕಿತ್ತಾಕ್ಬೇಕು, ಮಾಡಬೇಕು ಗದ್ದೆ ಅಚ್ಚುಕಟ್ಟು ಮಾಡಬೇಕು ಅಂತಂದರೆ.
ಹ್ಞೂ ಹ್ಞೂ ಆಯ್ಕಿಲ್ಲ ನಂತವ, ಅಷ್ಟು ಶಕ್ತಿ ಇಲ್ಲ ನಂತವು.
ಓ, ಶಕ್ತಿ ಇಲ್ವಾ?
ಹ್ಞೂ
ಓಕೆ ಓಕೆ ಧನ್ಯವಾದಗಳು ನಿಮ್ಮ ಎಲ್ಲರಿಗೂ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಮತ್ತು ನಿಮ್ಮ ಒಳ್ಳೊಳ್ಳೆ ನಿಮ್ಮ ಕಾಮೆಂಟ್ಸ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಿಲೇಜಿಗೆ ಸಂಬಂಧಪಟ್ಟಂಥ ವೀಡಿಯೋಸು ಅಂದರೆ ಜಾಸ್ತಿ ಎಡಿಟಿಂಗೆಲ್ಲ ಒತ್ತು ಕೊಟ್ಟು ಇದು ಮಾಡಲ್ಲ, ಕಾಮಿಡಿ ಗಿಮಿಡಿ ಬರೋ ಥರ ಎಲ್ಲ ಒಂದು ಹೆಂಗಿರ್ತದೋ ಹಂಗೆ ವಿಡಿಯೋ ಶೂಟ್ ಮಾಡಿ ವಿಡಿಯೋ ಪೋಸ್ಟ್ ಮಾಡೋದಷ್ಟೇ. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ, ಇನ್ನು ಮತ್ತಷ್ಟು ವಿಡಿಯೋಗಳ ಮಾಡ್ತಾ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಿಸಸ್ ಪವನ ಅವರ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ, ನಮ್ಮ ಕೆಂದ ಹಾಗೂ ನಮ್ಮ ಕಿಸು ಎಲ್ಲರ ಕಡೆಯಿಂದನೂ ನಿಮ್ಮ ಎಲ್ಲರಿಗೂ ನಮ್ಮ ಸಬ್ಸ್ಕ್ರೈಬರ್ಗಳು ತುಂಬ ಹೃದಯದ ಧನ್ಯವಾದಗಳು. ನೋಡಮ್ಮ, ಇದು ಆಯುಧ ಪೂಜೆ ಬ್ಯಾಚು ಹೂವಿನ ಪೇರು ಇದು ನೆಟ್ಟಿರೋದು. ಆಲೆ ಈಗ ಆಲೆ ಔಷಧಿ ಹೊಡೆದೀನಿ, ಈಗೆಲ್ಲ ಒಂದು ಸ್ವಲ್ಪ ನೇರಗತಿ ಮಾಡ್ತಾವೆ, ಅಚ್ಚುಕಟ್ಟಾಗಿ ಕಾಣಲಿ ತೋಟ ಅಂತ ಅಂದ್ಬಿಟ್ಟು ಹೂ ತರಬೇಕು ಆಯುಧ ಪೂಜೆಗೆ. ಇದನ್ನ ಖರ್ಚು ಎಷ್ಟಾಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪೈರಿಗೆ ಐದುವರೆ ಸಾವಿರ ರೂಪಾಯಿ ಕೊಟ್ಟಿದ್ದು. ಹಳೆ ಬೆಡ್ಡಿಗೆ ನೆಟ್ಟಿರೋದ್ರಿಂದ ಗೊಬ್ಬರ ಎಲ್ಲ ಹಾಕಿದ ಒಟ್ಟಿನಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬರಬೇಕು ಅನ್ಕೋತೀನಿ. ಧನ್ಯವಾದಗಳು, ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ.